ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ನೋಡು, ಯಾರು ಇರಲಿ ಬಿಡಲಿ, ಜೀವನ ನಡೆಯಲೇಬೇಕು. ಆದರೆ ಒಂದು ಮಾತು ತಿಳಿದುಕೋ, ನೀನು ಎಂದು ಬಾಬಾ ನೀವಿದ್ದೀರಾ ಅಂತ ಅಂದುಕೊಂಡು ಅವತ್ತಿನಿಂದನೇ ನಾನು ನಿನ್ನ ಜೊತೆಗೇ ಇದ್ದೇನೆ. ನೀನು ನನ್ನನ್ನು ಜ್ಞಾಪಕ ಮಾಡಲು ಬಿಟ್ಟರೂ ಕೂಡ ನಾನು ನಿನ್ನ ಕೈ ಹಿಡಿದುಕೊಂಡೇ ನಡೆಸಿಕೊಂಡು ಬಂದಿದ್ದೇನೆ. ಇವತ್ತು ಯಾವ ರೀತಿಯೂ ಯೋಚನೆ ಮಾಡಬೇಡ. ಆದರೆ ಮನೆಯಲ್ಲಿ ವಾಗ್ವಾದ ಆಗದ ರೀತಿಯಲ್ಲಿ ನೀನೇ ನೋಡಿಕೊಳ್ಳಬೇಕು. ನಿನ್ನ ಎದುರಿನವರು ಏನೇ ಮಾತನಾಡಿದ್ರೂ ಅದು ಮಾತಾಗಿರಬೇಕೇ ಹೊರತು ವಾದ ಆಗಿರಬಾರ್ದು. ಹಾಗೆ ನೋಡಿಕೊ, ನಾನೆಲ್ಲವನ್ನು ಸರಿಪಡಿಸ್ತೇನೆ. ಹಾಗೆಯೇ ಸಂಬಂಧವೂ ಸರಿ ಹೋಗುತ್ತದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಒಬ್ಬ ವ್ಯಕ್ತಿ ನಿಮಗೆ ಸಾಲ ಕೊಡಿಸುತ್ತೇನೆ ಅಂತ ಹೇಳಿ ತಮ್ಮಲ್ಲಿರುವ ದುಡ್ಡನ್ನೇ ಕೊಟ್ಟಿದ್ದಾನೆ. ಆದರೆ ಎಲ್ಲೋ ಒಂದು ಕಡೆ ಮೋಸ ಆಯಿತಾ ಬಾಬಾ ಅಂತ ಯೋಚನೆ ಮಾಡ್ತಾ ಇದ್ದೀಯ. ಖಂಡಿತವಾಗ್ಲೂ ಇಲ್ಲ ಕಂದ, ಎಲ್ಲ ರೀತಿಯಿಂದನೂ ಸರಿಯಾಗಿದೆ. ಅದು ಲೋನ್ ಪೇಪರ್ ಆಗಿರೋದ್ರಿಂದ ಅಲ್ಲಿ ಯಾವ ರೀತಿಯೂ ಮೋಸನೂ ಇಲ್ಲ. ಆದರೆ ಕೈಯಿಂದ ಕೊಟ್ಟಂಥ ದುಡ್ಡಿಗೆ ಯಾವ ಸಾಕ್ಷ್ಯ ಆಧಾರವೂ ಇಲ್ಲ. ಆ ವ್ಯಕ್ತಿನೇ ಮೋಸ ಹೋಗಿರಬೇಕೇ ಹೊರತು ನೀವಲ್ಲ. ಆದರೆ ವ್ಯಕ್ತಿಗತವಾಗಿ ಒಳ್ಳೆಯದೇ ಇದ್ದರೆ ನೀವು ಪ್ರಾಮಾಣಿಕವಾಗಿ ನಡೆದುಕೊಳ್ಳಿ, ಎಲ್ಲವೂ ಸರಿ ಹೋಗುತ್ತದೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಬ್ಯಾಂಕಿನ ಕೆಲಸ ಹಾಗೆ ಯಾವುದೋ ಒಂದು ಲೈಸೆನ್ಸಿಗೋಸ್ಕರ ಒದ್ದಾಡ್ತಾ ಇದ್ದೀಯಲ್ವ, ಅದು ಆಗುತ್ತದೆ. ನಿನ್ನ ಮನೆಯಲ್ಲಿ ಇರ್ತಕ್ಕಂಥ ಯಜಮಾನ ತುಂಬ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ಮಾಡುವಾಗ ನನ್ನ ಮುಂದಿನ ಭವಿಷ್ಯ, ನನ್ನ ಮಕ್ಕಳ ಭವಿಷ್ಯಕ್ಕೋಸ್ಕರ ಮಾಡ್ತಾ ಇದ್ದೇನೆ ಅಂತ ತಿಳಿದುಕೊಂಡು ಮಾಡ್ತಾ ಇದ್ದಾನೆ. ಅವರಿಗೆ ಸಪೋರ್ಟ್ ಆಗಿರೋ, ಅವರಿಗೆ ಸಹಾಯಕನಾಗಿರೋ, ಅದನ್ನು ಬಿಟ್ಟು ಅವರು ಬೇಜಾರು ಮಾಡೋದ್ರಾಗಲಿ ಮಾಡಬೇಡ ಕಂದ. ಎಲ್ಲ ಒಳ್ಳೆಯದೇ ಇದೆ, ಒಳ್ಳೆಯದೇ ಆಗ್ತಾ ಇದೆ. ಶುಭ ಆಗುವಾಗ ಎಲ್ಲವೂ ಶುಭನೇ. ನಾನು ಒಂದು ಮಾತನ್ನು ಹೇಳಿದರೆ ನೀನು ಚಾಚು ತಪ್ಪದೆ ಪಾಲನೆ ಮಾಡ್ತಾ ಇದ್ದೀಯ. ಸಾಸಿವೆ ಎಣ್ಣೆ ದೀಪವನ್ನು ಮನೆ ಬಾಗಿಲಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಹಚ್ಚು ಅಂತ ಹೇಳಿದ್ದೆ, ಹಚ್ತಾ ಇದ್ದೀಯ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ ಕಂದ. ಅದೃಷ್ಟ ಎಲ್ಲವೂ ತನ್ನಿಂದ ತಾನೇ ಬರ್ತಾ ಇದೆ. ಆದರೆ ಜ್ಞಾಪಕ ಇರಲಿ, ಅದೃಷ್ಟದ ದೇವತೆ ಒಂದೇ ಒಂದು ಸಲ ಬರೋದು. ಮನೆಯನ್ನು ಸ್ವಚ್ಛವಾಗಿಟ್ಟುಕೋ. ಮನೆ ಮತ್ತು ಮನಸ್ಸು ಎಲ್ಲವೂ ಸ್ವಚ್ಛವಾಗಿದ್ದರೆ ಎಲ್ಲ ಕೆಲಸವೂ ತಮ್ಮಿಂದ ತಾವೇ ಆಗುತ್ತದೆ. ಇವತ್ತು ಮನೆಗೆ ಒಬ್ಬರು ಹಿರಿಯರು ಬರ್ತಾ ಇದ್ದಾರೆ. ಅವರು ಯಾತಕ್ಕೋಸ್ಕರ ಬರ್ತಾ ಇದ್ದಾರೆ ಅನ್ನೋದು ನಿನಗೆ ಅಲ್ಲಿಗೆ ಬಂದಾದ ಮೇಲೆ ತಿಳಿಯುತ್ತದೆ. ಚಿಂತೆ ಮಾಡಬೇಡ, ನಿನ್ನ ಜೊತೆಗೆ ನಾನಿದ್ದೇನೆ. ಹಾಗೆಯೇ 2-3 ದಿನದ ಒಳಗಡೆನೆ ಒಬ್ಬರು ಸತ್ಯನಾರಾಯಣ ಪೂಜೆಗೋಸ್ಕರ ನಿನ್ನನ್ನು ಕರೀಲಿಕ್ಕೆ ಬರ್ತಾ ಇದ್ದಾರೆ. ಹೋಗಿ ಬಾ, ಒಳ್ಳೆಯದಾಗುತ್ತದೆ. ಶುಭ.